Welcome back to my channel. ಬನ್ನಿ ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ.
ಮಮ್ಮಿ ಎಲ್ಲುಂಟಿ?
ಓಮ ಬ್ಯಾಂಕಿಗೆ ಹೋಗ್ಬರ್ತೀನಿ.
ಹ್ಮ್.
ಆಸಿಫನ್ ದುಡ್ಡು ಜಮಾ ಆಗ್ಯಾವನ ತಗೊಂಡು ಅಮ್ಮ ಹೋಗೋಣಂದಾರ ಬ್ಯಾಂಕಿಗೆ. ಅಮ್ಮನ ಅಮ್ಮನ ಸಂಬಂಧ ಹೋಗಕೈತೆ.
ಹ್ಮ್.
ಹಂಗ ಒಂದು ಸ್ವಲ್ಪ ದುಡ್ಡು ಬಾಯ್ತೆ ತೆಗ್ಸ್ಕೊಂಬರ್ತೀನಿ. ತೆಗ್ಸ್ಕೊಂಬಂದು ಒಂದಿಷ್ಟು ಇವು ಸಿರ್ಕುಂಬ ಸಾಮಾನ ಮತ್ತೆ ಪರದೆ ಬೇಕಾಯ್ತಮ್ಮ ಬಾಗಿಲಿಗೆ.
ಹ್ಮ್.
ಬಾಗಿಲು ಪರದೆ ಒಂದು ತೊಗೊಂಬರಕ್ಕೆ ಹೋಗನ್ರಿ ಅಂತ. ಮತ್ತೆ ಇನ್ನು ಫುಲ್ಲು ಗದ್ಲಾಕೈತಿ, ಮತ್ತೆ ಇನ್ನು ಬಿಟ್ವಿ ಅಂತಂದ್ರೆ ಹಾಂ ನಾನು ಬರೋದ್ರೊಳಗೆ ಅಮ್ಮ ಕರ್ಕೊಂಡು ಹೋಗಿ ಬರೋದ್ರೊಳಗೆ ಅಂದ್ರೆ ನೀವು ಇದು ಮಾಡ್ರಿ, ಅಡುಗೆ ಮಾಡಿಟ್ರಿ ಪರಬೇಡ.
ಹ್ಮ್.
ಹಾಂ ಕೆಲಸ ಮುಗ್ಸ್ಕೊಂಬಿಡ್ರಿ, ನಾ ಬರೋದ್ರೊಳಗೆ ಹೋಗಿ ಬಂದ್ಬಿಡೋಣಂತ.
ಹಾಂ. ಹ್ಮ್.
ಮತ್ತು ಹಬ್ಬ ಮಧ್ಯಾಹ್ನ ಇದನ್ನು ತೆಗಿತಂತ ಯಾರು ಪೇಂಟಿಂದ ಈಗ ಪೇಂಟ್ ಕೆಲಸ ಮಾಡಕ್ಕೆ ಹೋಗಿರೋ ಬೇರೆ ಕಡೆ ಅವ್ರು ಬರೋದ್ರೊಳಗೆ ಅಂತ ಹೋಗಿ ಬಂದ್ಬಿಡಣ್ರಿ ಅಂತ ನಾ.
ಹ್ಮ್ ಹ್ಮ್. ಆಯ್ತು.
ಆಸಿಫ್ ಎಲ್ಲಿ ಹೋಗ್ಬೇಡ ನೀನು ಹೋಗೋಣಂತ. ಹ್ಞೂ ನಾನು ಅಮ್ಮ ಕರ್ಕೊಂಡು ಬ್ಯಾಂಕಿಗೆ ಬಂದೆ ರೀ. ಬ್ಯಾಂಕಿಗೆ ಹೋಗಿ ಬಂದಿವ್ರಿಪ್ಪ, ಆದ್ರೆ ಬ್ಯಾಂಕ್ ರಜೆ ಐತಂತ್ರಿ ಇವತ್ತು. ಅದ ರೀ, ಅಂದ್ರೆ ಲೆಕ್ಕಪತ್ರ ಏನೋ ಮಾಡ್ತಾರಂತ ಇವತ್ತು ಏಪ್ರಿಲ್ ಒಂದಲ್ರಿ, ಹಾಗಾಗಿ ಇವತ್ತು ರಜೆ ಐತ್ರಿ ಅಂತಂದು ಹೇಳಿ ಕಳ್ಸಿದ್ರು. ಹೋದಾರಿಗೆ ಸುಂಕಿಲ್ಲ ಅಂತ ಅಂದು ವಾಪಸ್ ಮನೆಗೆ ಬಂದೀವ್ರಿ. ಬರಮಟ ಅಂದ್ರೆ ಅರ್ಶಿ ಅಡ್ಗೆ ಮಾಡಾಕತ್ತಾಳ್ರಿ. ಅವ್ರಿಗೆ ಹುಬ್ಳಿಗೆ ಹೋಗೋಣ ಅಂತ ಹೇಳಿದ್ನಲ್ರಿ, ಹಾಗಾಗಿ ಅರ್ಶಿ ಅಡ್ಗೆ ಮಾಡಾಕತ್ತ. ಆರಿಪ ಬಾಂಡೆ ತೊಳಾಕತ್ತ. ಆಕೆ ಅಡ್ಗೆ ಮಾಡ್ತೀನಿ ಅಂದ್ಲನ ಅರ್ಶಿಯ? ಹಾಂ ಹಾಂ. ಬ್ಯಾಂಕ ಬಂದೈತವ ಇವತ್ತು, ಬ್ಯಾಂಕ ಬಂದೈತಿ ಇವತ್ತು. ಹ್ಞೂ ಏಪ್ರಿಲ್ ಒಂದಲ್ಲ, ಏನೋ ಲೆಕ್ಕಪತ್ರ ಇರ್ತಾವಂತ, ಹಾಗಾಗಿ ಇವತ್ತು ಸೂಟಿ ಐತ್ರಿ ಅಂತ ಹೇಳಿ ಕಳ್ಸಿದ್ರು. ಈಗ ಟೈಮು ಹನ್ನೆರಡು ಗಂಟೆ ಆತ್ರಿ. ಹುಡುಗರು ಅರ್ಶಿಯಾಗ ಇದು ಕರೆದ್ರಿ, ಶಾಲೆ ಒಳಗೆ ಕರೆದ್ರಿ ಆಕಿಗೆ. ಏನೋ ಇವು ಪೇಪರ್ ಚೆಕ್ ಮಾಡೋದಕ್ಕೈತೋ ಏನೈತೋ ಗೊತ್ತಿಲ್ಲ ರೀ ಆಕಿ. ಒಟ್ಟು ಶಾಲೆ ಒಳಗೆ ಕರೆದಾರಮ್ಮ, ಒಂದು ತಾಸು ಎರಡು ತಾಸು ಹೋಗ್ಬೇಕು ಅಂತ ಅಂದ್ರಿ. ಇವತ್ತು ಹುಬ್ಳಿಗೆ ಹೋಗ್ಬರ್ ನನ್ನ ಮಠ ಅಂತ ಹೇಳಿದ್ರೆ ಆಕೆ ವಲ್ಯ ಅಂತ ಹೇಳಿ ಬಿಟ್ಬಿಡ್ಲು. ಬ್ಯಾ ಬೇರೆ ಹುಡುಗರು ಹೋದ್ರಿ. ಈಗ ಆಕೆ ಬಿಡ್ಸಿದ ಮೇಲೆ ನಾಳೆ ಹೋಗೋಣ ಬಿಟ್ರು ಅಂದ್ರೆ ಕೇಳವಲ್ರಿ, ನಾನು ಶಾಲೆಗೆ ಹೋಗ್ತಿದ್ದೆ, ನಾನು ಶಾಲೆಗೆ ಹೋಗೋದು ಬಿಟ್ಟು ಕುಂತೀನಿ ಅಂತಂದು. ಈ ಟೈಮ್ ಹನ್ನೆರಡು ಗಂಟೆ ಆಯ್ತೇನ್ರಿ, ಹೋಗನ್ರಿ ಅನ್ವಾ? ಹ್ಞೂ ಹ್ಞೂ ನಡಿ ಹೋಗೋಣ ನಡಿ. ಏನಿಲ್ಲ, ಒಂದು ಸ್ವಲ್ಪ ಇವು ಶಾವಿಗೆ ಅವೆಲ್ಲ ತೊಗೊಂಬರೋದೈತ್ರಿ. ಆಮೆ ಕಡೆ ಸ್ವಲ್ಪ ನಮಗೂ ಏನಾರ ತೊಗೊಳೋದೋ ರೀ, ಒಟ್ಟು ಬಳಿ ತೊಗೊಂತಾರೋ ಏನು ತೊಗೊಂತಾರೋ ಗೊತ್ತಿಲ್ಲ ರೀ, ತೊಗೊಂಡು ಬರ್ತೀವಿ ರೀ. ಹ್ಞೂ ಇಲ್ಲಿ ದುರ್ಗದ ಬಲಿ ಬಂದಿರಪ್ಪ ನಾವು ಸಿಬಿಟ್ ಒಳಗೆ ಎಲ್ಲ ರಶ್ ಐತ್ರಿಪ್ಪ, ಫುಲ್ಲು ಗದ್ದಲನೇ ಗದ್ದು ತುಂಬೈತ್ರಿ. ಹ್ಞೂ ಆರಿಪ ಅರ್ಶಿಯ ತೊಗೊಂಡಲ್ಲ ಸ್ಲಿಪ್ಪರ? ಹಾಂ ಆರಿಪ ಅರ್ಶಿಯ ತೊಗೊಂಡ್ರಿ. ಆಮೇಲೆ ಕಡೆ ಒಂದು ಬಾಗಲ್ ಪರ್ದೆ ತೊಗೊಂಡ್ವಿ. ಇನ್ನು ಇಲ್ಲೇ ನಾವು ಸಿಬಿಟಿ ಒಳಗೆ ಹೋಗಿಲ್ರಿ, ದುರ್ಗದ ಬೈಲ ಒಳಗೆ ಅದೀವಿ ರೀ. ಆಮೇಲೆ ಕಡೆ ಸ್ವಲ್ಪ ಸುರ್ಕೊಂಬ ಸಾಮಾನು ತೊಗೊಂಡು ಹೋಗೋಣ.
ಮೂಗಿನ ವಾಸನೆ ಹೆಂಗ್ ಬರೋದು?
ಹ್ಞೂ ಇಲ್ಲಿ ಕಾಂಚಿನೂ ಇವು ನೋಡಾಕತ್ತಾರ ಆರಿಪರ ಕಾಜಿನ ನೋಡರಿಪ್ಪ. ಅವು ಹಿಡ್ಕಿ ಇದ್ದು ಅಂದ್ರೆ ನೋಡಮ್ಮ, ಅವು ಹಿಡ್ಕಿ ಇದ್ದು ಫುಲ್ಲು ಗದ್ಲ ಅಂದ್ರೆ ಗದ್ಲ ತುಂಬೈತ್ರಿಪ್ಪ ಇಲ್ಲೆಲ್ಲ.
ಫುಲ್ ಗದ್ಲ ರೀಪ ಇದು. ಗದ್ಲ ದಬ್ಕೊಂತ ಹೋದ ಗದ್ಲ ದಬ್ಕೊಂತ ಬರೋದು ಹಂಗೈತ್ರಿ ಪರಿಸ್ಥಿತಿ. ಹ್ಞೂ ಇಲ್ಲ ಆಸಿಫ್ ಬೂಟ್ ನೋಡಕತ್ತಾನ್ರಿಪ್ಪ, ಬೂಟ್ ಬೇಕಂತ್ರಿ ಅವನಿಗೆ.
ಪಡ್ಕೊ
ನಾವು ಹುಬ್ಳಿಗೆ ಹೋಗಿ ಬಂದ್ರಿ ಅಮ್ಮ. ಅದೊಂದು ಗ್ಲಾ ಜಗ್ ತೊಗೊಂಡು ನೋಡಮ್ಮ, ಚೆನ್ನಾಗಿದ್ರ ಜಗ್ ರೀ ಅದು.
ಚಂದ ಐತೆ ಜಗ್, ಚಂದ ಐತಿ.
ನಾಲ್ಕು ಗ್ಲಾಸ್ ಬಂದವ್ರಿ ಅದ್ರಾಗ.
ಹಾಂ,
ಗ್ಲಾಸ್ ಎಂತ ಅದಾವ್ರಿ ಶೇವು?
ಸಣ್ಣ ಸಣ್ಣದ.
ಸಣ್ಣದವ.
ಚಂದ ಅದ ಗ್ಲಾಸ್.
ಹ್ಞೂ ಗ್ಲಾಸ್ ಒಂದು ಪರದೆ ರೀ.
ಪರದೆ ಚಂದ ಐತೆ ಹೇಳಿದ.
ಹ್ಞೂ ರೀ.
ಎಷ್ಟು ಇದಕ್ಕೆ?
ಐದು ರೂಪಾಯಿ ರೀ.
ಹ್ಞೂ,
ಹ್ಞೂ ಸುರ್ಕೊಂಬತ್ತು ಸಾಮಾನ.
ಬಡ
ಆಮೇಲೆ ಕಡೆ ಅರ್ಶಿ ಇದು ಓಡ್ನಿ ತೊಗೊಂಡ್ರಿ, ಮುಗೀತ್ರಿ.
ಎತ್ತ ಕಪಡ काटना इसमें बहुत बड़ा होता है दराजे को
बहुत बड़ा होगा ना.
ಹ್ಞೂ ದೊಡ್ಡದಾಕತ್ತೇನು ರೀ.
वो. हम्म, यहाँ तक भी नहीं आता काटने.
ಮೊದಲೇ ಕೆಳಗೆ ಕಟ್ ಮಾಡೋದ್ರಿ ಅದನ್ನು.
ಎತ್ತ ಕಪಡ काटना देख.
ಅಳತಿ ನೋಡಿ ಕಟ್ ಮಾಡಕ್ಕೆ ಬರತ್ತೆ ಬಿಡ್ರಿ.
ಎತ್ತ
तन छड़वा बड़ा है तो चलता.
ನಕ ಇದು ಕೆಳಗೆ ಇಳಿದೈತಮ್ಮ ಅದು.
ಎತ್ತ कपड़ा काटना दे, ಎತ್ತ कपड़ा देख, मैं यहाँ पिन डाल देते, ಎತ್ತ चाहता देखा ला पिन रहता है.
ಹ್ಞೂ
दाद देख माँ.
हाँ,
ಏಳ್ನೂರು ರೂಪಾಯಿ ನೋಡಮ್ಮ ಅವು ಚಪ್ಪಲಿ.
ಹೌದು, ಆಸೆನ ಒಂದು ಜೋಡಿ ತಗೊಂಡು
ನನ್ छड़ा मारती. सात नंबर लेना तो मैं आठ ली.
ಆಟಿಸ್ಲೆ ತುಮಾರು ಪಾಯಿಂಟ್ ಬಡೆ ಬಡೆ ಹೇ.
ಆಸೆ ಸಾತ್.
ಹಾಂ ರೀಪ, ಟೈಮ್ ಅಂತೂ ಏಳು ಗಂಟೆ ಆತಮ್ಮ ಈಗ.
ಹ್ಮ್
ನೈಟ್ ಆತು, ಹತ್ತು ನಿಮಿಷ ಕಡಿಮೆ ಐತೆನಾ ಅಡಿಗೆ ಅಮ್ಮ?
ಇನ್ನು ಹತ್ತು ನಿಮಿಷ ಕಡಿಮೆ ಐತಿ.
ನೈಟ್ ಅಡಿಗೆ ಏನು ಮಾಡ್ತೀರಿ?
ಹ್ಮ್ ಏನು ಮಾಡ?
ಹ್ಞೂ ಸ್ಪೆಷಲ್ ನಿಮ್ಮ ಹಬ್ಬ ಹೇಳೋದ್ರನ್ನ ಈಗ.
ಸ್ಪೆಷಲ್ ಮಾ. ಹ್ಮ್
ಹಾಂ, ತರ್ಸಕ ಶಾರ ಅರ್ಶಿಯಾಗಿ ಈಗ ಆಗಲಿ ಅದಿಲ್ಲ.
ಚಿಕನ್.
ಹಾಂ ಹಾಂ ಮಾಡ್ಬೇಕಂತ. ಏನು ಬಿರಿಯಾನಿ ಮಾಡ್ತೀರಿ, ಏನು ಮಾಡ್ತೀರಿ?
ಸುಮ್ಮನೆ ಹಂಗೆ ಶೇರ್ವಾಗೈತಿ.
ಗ್ರೇವಿ ಮಾಡ್ತೀಯಾ?
ಹ್ಞೂ, ಅದು ಚಲೋ ಆಕೈತಿ, ಮಸ್ತ್ ಆಗೈತಿ. ನೀ ಮನೆ ಮಾಡಿದ್ದಿ, ನೀ ಮಾಡೋದು ಕರೆಗೂ ಮಮ್ಮಿ, ನೀ ಚಲೋ ಮಾಡ್ತಿ, ಮಾಡು.
ಹ್ಞೂ
ಮನ್ ಮಾಡಿದ್ದ ಭಾಳ ಹೋತ್ ನಂಗೆ ತಿನ್ನಾಕ.
ಹೌದನ್ನ?
ಹ್ಞೂ.
ನಾ ಹೇಳ್ತೀನಿ ತಗೋ, ನೀವು ಮಾಡಿ ಗ್ಯಾಸ್ ಕೆಳಗೆ ತಗೋ ಅದನ್ನ.
ಹ್ಞೂ, ನೀ ಮಾಡಿ.
ತಗೋರಮ್ಮ.
ಮಮ್ಮಿ ಅತ್ತ ಯಾರಿಗೆ ಏಪ್ರಿಲ್ ಫುಲ್ ಹಾಕಿಲ್ಲ.
ಏಪ್ರಿಲ್ ಫುಲ್ ಹಾಕ್ಲ ನಿನ್ನೆ ಪುಪ್ಪು ಗಿಪ್ಪುಗೆಲ್ಲ ಮಾಡಿಬಿಟ್ಟು.
ಜೀರಾ ಪಡಿ ಮಾಡೋಣ.
ಜೀರಾ ಪರಿ ಮಾಡ್ತೀಯಾ? ಮಾಡು. ಏನಂತಾರ ಫೋನ್ ಹಚ್ಚು.
ಏನಂತೀವ?
ಹ್ಞೂ ಹೇಳಿ ಏನ್ರ ಅರ್ಶಿ ಕರ್ಯಾಕತ್ತ ಬಾ ಅಂತಾನ.
ಹಂಗಂದ್ರೆ ಬರ್ತಾರ ನೀ ಹಂಗ. ಹ್ಞೂ
ಅರ್ಶಿ ಕರ್ಯಾಕತ್ತಾಳ ಬರ್ರಿ ಎಲ್ಲಾರು ಅಂತಾನ. ಮತ್ತೇನು ಮಾಡ್ತೀವಿ, ಅರ್ಶಿ ಮ್ಯಾಗ ಎಲ್ಲರೂ ಜೀವದಾರ. ಹ್ಞೂ ಎಲ್ಲಿ ಚಿಕನ್ ಬಂತ್ರಿ? ಇಲ್ಲಿ ನೋಡ್ಲಿ ಅರ್ಶಿ, ಇದನ್ನು ತೊಗೊಂಬಂದಮ್ಮ. ಚಿಕನ್ ಸಿಕ್ಸ್ಟಿ ಫೈವ್ನು ಹಾಕಿ ಕಬಾಬ್ ಮಾಡಕ್ಕೆ ಹಾಕಿ ಈಗ ಅರ್ಧ ಅಷ್ಟ ಮಾಡಂಗಾರ ಪಲ್ಯನ.
ಹ್ಞೂ
ಇದು ಅರ್ಧ ಇದನ್ನು ಕಬಾಬ್ ಮಾಡಿಬಿಟ್ಟು ತೊಗೊಂಡು ಬಂದಾಳ ಅಂದ್ರೆ ಮತ್ತೆ ಮತ್ತೆ ಮಾಡಕ್ಕೆ ತೊಗೊಂಬಂದಿರ್ತಾಳ ಆಕಿ. ಹ್ಞೂ ತತ್ತಿನೂ ತೊಗೊಂಬಂದಾಳ ಅದಕ್ಕೆ. ಮತ್ತು ಆಮೇಲೆ ಕಡೆ ಹಸಿಪ್ಪಗೆ ತೊಗೊಂಬಂದಾಳ ತತ್ತಿನ, ಎಣ್ಣೆ ಪ್ಯಾಕೆಟ್ ತೊಗೊಂಬಂದಾಳ. ಹ್ಞೂ ತೊಗೊಂಬೋಗಂಜ ಸ್ವಚ್ಛಗೆ.
ಚಿಕನ್ ಭಾಳ
ಅದಕ್ಕೊಂದು ಸ್ವಲ್ಪ ನಿಂಬೆಹಣ್ಣಿನ ರಸ, ಆಮೇಲೆ ಕಡೆ ಉಪ್ಪು ಹಾಕ್ತಾಳೆ ಮಸ್ತ್ ಕ್ಲೀನ್ ಆಗುತ್ತೆ ಚಿಕನ್.
ಹಂಗ.
ಹ್ಞೂ.
ಹ್ಞೂ, ಉಳ್ಳಾಗಡ್ಡೆ ಹೆಚ್ಚತ್ ಮಮ್ಮಿ.
ಹ್ಞೂ.
ಮತ್ತು ಜಳ ಏನೈತವಾ?
ಹಾಂ, ಹ್ಞೂ, ಜಳ ಭಾಳ ಐತಿ. ಎಷ್ಟು ಜಳ ಐತೋ. ಈ ಥರ ಜಳ ಇತ್ತಂದ್ರೆ ಮಳಿನೂ ಹಂಗೆ ಹಾಕೋ ನೋಡಮ್ಮ. ಇನ್ನು ಮತ್ತೆ ಚಳಿ ಜಾಸ್ತಿ ಬೀಳಿಲ್ಲ ಈ ಸಲ, ಚಳಿನೇ ಬೀಳಿಲ್ಲ.
ಕುಂದ್ರಿ ನಿನ್ ಜಳದಾಗ ನಮ್ಗೊಂದು ಫ್ಯಾನ್ ತಗೊಂಡ್ ಕೊಡತ್ತಿಲ್ಲ.
ಯಾಕ? ಫ್ಯಾನ ಫ್ಯಾನಿಗೆ ಸ್ವಿಚ್ ಕರೆಕ್ಟ್ ಇಲ್ಲ ಮೊದಲು ಮನಿಯೊಳಗೆ. ಎಲ್ಲಿ ಹಚ್ಕೊಂಡ್ ಕುಂದಿರ್ತಿ ಅದನ್ನ ಫ್ಯಾನ ಹೇಳು.
ಒಂದಿದ್ರ ಚಲೋ ಆಕಿತ್ತು.
ಆ.
ಒಂದಿದ್ರ ನಾ ಕೇಳಿದೆ ಅಲ್ಲಿ ದೀಡ್ನೂರು ರೂಪಾಯಿಕ.
ಅಲ್ಲ, ದೇಡ್ನೂರು ರೂಪಾಯಿಕ ಫ್ಯಾನ್?
ಹಾಂ. ಹ್ಞೂ, ಸಣ್ಣ ಫ್ಯಾನ್, ಸಣ್ಣದ ಸಣ್ಣದ.
ಹಾಂ ಹಾಂ ಅದಕ್ಕೂ ಸ್ವಿಚ್ಚೇ ಬೇಕನ ಏನಿಲ್ಲ?
ಚಾರ್ಜಿಂಗ್ ಇಡೋದು. ಚಾರ್ಜಿಂಗ್ ಇಟ್ಟು ಬಟನ್ ಹೊತ್ಕಿದ್ರೆ ಮುಗೀತು.
ಹ್ಞೂ, ದೇಡ್ನೂರು ರೂಪಾಯಿ ಅಂತನಾ?
ಹ್ಞೂ.
ಮತ್ತೆ ತಗೋಬೇಕಿಲ್ಲ ಅಂತ ಒಂದಿತ್ತಂದ್ರೆ.
ತಗೋ, ಈಗ ನಾಳೆಗೆ ಹೋದ್ರೆ ತಗೋ.
<laughs> ಏನ್ ಗದ್ಲ ಏನ್ ತನ ಇವ ಶಾ ಬಜಾರ್ ನೋಡೋಂಗಿಲ್ಲ ಹೋಗ್.
ಬಾ.
ಆ ದುಡ್ಕೊಂತ ಹೋಗೋದ್ ಮಂದಿಗೆ ದುಡ್ಕೊಂತ ಬರ್ದು ಯಾವಾಗ ಹೊರಗೆ ಬಂದಿಪ್ಪ ಮಂದಿ ಬಿಟ್ಟ ಅನ್ನಂಗ ಅನ್ಸಾಕೈತ್ ನನಗಂತ. ಅಷ್ಟು ಇದಾಗ್ಬಿಡುತ್ತೆ ಭಾಳ. ಎಷ್ಟು ಗದ್ದ ಐತಿ ನೋಡಿ. ಅಂದ್ರ ಇವಾಗ ಮತ್ತೆ ರಂಜಾನ್ ಸಮೀಪ ಅಂತಾರಮ್ಮ ಈಗ.
ಹ್ಞೂ.
ಈ ಗದ್ದ ಇರೋದ ಈಗ ಮತ್ತಿದ ಫುಲ್ ಗದ್ಲಿರುತ್ತೆ. ಟೊಮೆಟೊ ಹಣ್ಣು ನೋಡಿ ತೊಗೊಂಬರ್ಬೇಕಿಲ್ಲ?
ಇವಾದವೆಲ್ಲ.
ಹೌದನ? ತೊಳ್ಕೊಂತಮ್ಮ ಇದ್ದಿದ್ದಿಲ್ಲ.
ಹ್ಞೂ.
ಹ್ಞೂ. ನೋಡ್ರಿ, ಇವಾಗ ಎಣ್ಣೆ ಒಳಗೆ ಚಿಕನ್ ಹಾಕಿದೆ, ಆಮೇಲೆ ಅರ್ಶಿನ ಪುಡಿ, ಉಪ್ಪು ಹಾಕಿದೆ. ಇದು ಸ್ವಲ್ಪ ಹೊತ್ತು ನೀರು ಹೋಗಿ ಎಲ್ಲ ಎಣ್ಣೆ ಬಿಡೋವರೆಗೂ ಮುಚ್ಚಿಟ್ಬಿಡನ್ರಿ. ಆಮೇಲೆ ಕಡೆ ನಮ್ಮ ಹೆಸ್ರು ಬಂದಾಡ್ರಿಪ್ಪ ಈಗ. ಯಾಕೆ?
ಚಿಕನ್ ಎಲ್ಲ ಹಾಕಿದ್ಯಾ ಮಮ್ಮಿ?
ಹಾಂ, ಹಾಕಿ ಇಲ್ಲ, ತೆಗ್ದೀನಿ ನೋಡಿ, ಸ್ವಲ್ಪ ತೆಗ್ದೀನಿ.
ತೆಗ್ದೇನು?
ಸ್ವಲ್ಪ ತೆಗ್ದೀನಿ. ಏನು ಮಾಡ್ದ ಮಾಡ್ಕೋರಿ ನೀವು. ಇದು ಮ ಇದನ್ನ ಹಾಕೊಂಬಂದಕ್ಕೆ ಅರ್ಶಿ, ಕೊತ್ತಂಬರಿ, ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣಿದು.
ಮಸಾಲೆ. ಹ್ಞೂ.
ಹ್ಞೂ.
ಇಷ್ಟ ಚಲೋ ಆಕೈತದ ಪಲ್ಯ.
ಹಾಂ, ಮಸ್ತ್ ಆಗುತ್ತದ. ಸ್ವಲ್ಪ ನಸ್ರಿನ ಮಾತಾಡ್ಸಂತರಿವ.
ಹ್ಞೂ.
ನಸ್ರಿನ, ರೋಜಾ ಬಿಟ್ಟು ಬಂದಿಮ್ಮ?
ಹಾಂ ರೀ. ಹಾಂ, ರೋಜಾ ಬಿಟ್ಟು ಬಂದೆ ರೀ.
ಅದು ಚಾ ಕೊಡ್ಲೇನ?
ಏ ಬೇಡ, ಈಗ ಇದು ಕಸ್ಟರ್ಡ್ ಮಿಲ್ಕ್ ಕುಡಿದು ಬಂದೇನೆ.
ಮಾಡಿದ್ರೇನ?
ಹ್ಞೂ.
ಏನು ಜರ ಮಾಡಿದ್ಲ?
ಇಲ್ಲ, ಜಯರಾಮ್ ಹುಬ್ಳಿಗೆ ಹೋಗಿದ್ರ.
ಹಾಂ ಹಾಂ.
ಹ್ಮ್, ಈಗ ನಾ ಹುಡುಗರ್ಗೆ ಅರ್ಬಿ ತೊಗೊಂಡ್ ಬರ್ಬೇಕು ಅಂತೇಳಿ ಏನು ಮಾಡ್ಯಾರ ನೋಡ್ಬಿ ನೋಡಿಲ್ಲ ನಾನು, ಹಂಗೆ ಇಳ್ದು ಬಂದೆ.
ಹಾಂ. ಹಾಂ ಹಾಂ.
ಕಸ್ಟರ್ಡ್ ಮಿಲ್ಕ್ ಚಾ ಮಿಕ್ಸ್ ಆತಂದ್ರ ಮತ್ತೆ ಇದಾಗಬಾರ್ದು, ಗಡ್ಬಡ್ ಘೋಟಾಲ ಆಗ್ಬಾರ್ದು.
ಚಲೋ. ಹೊಟ್ಟೆ ಜಳ ಆಗಬಾರ್ದು. ಹೌದು ಇವ.
ಅದಕ್ಕೆ ಬೇಡ. ಈಗ ಮಾರ್ಕೆಟ್ ಹೋಗುದ್ರಿ, ಶಿವಮೊಗ್ಗ ಇದನ್ ತರ್ಬೇಕು ಡ್ರೆಸ್, ಯೂನಿಫಾರ್ಮ್ ಯೂನಿಫಾರ್ಮ್ ತರ್ಬೇಕಾ.
ಮಾರ್ಕೆಟ್ ಹೊಂಟ್ರಿ ನೀವು? ಡ್ರೆಸ್ ಯೂನಿಫಾರ್ಮ್ ತರ್ಬೇಕನ? ಹಾಂ ಹಾಂ.
ಹಂಗ ಅಲ್ಲಿ ಹೋಗೋದಾತಂದ್ರ ಹೋಗಿ ಬರ್ತೀವಿ, ಇಲ್ಕಂದ್ರ ಇಲ್ಲ, ಲೇಟ್ ಆತಂದ್ರ ಹೋಗಂಗಿಲ್ಲ.
ಹಾಂ, ಗದ್ದಲ ಇದ್ದಿತ್ತು ಇವ ಈಗ ಮಧ್ಯಾಹ್ನನ ನಮಗೆ ಇದು ಮಾಡೋಕ್ಕಾಗಿಲ್ಲ ಅಲ್ಲಿ.
ಹಾ, ಅದಕ್ಕ ಅದಕ್ಕ ನೋಡ್ಬೇಕು.
ಹ್ಞೂ
ಆದ್ರೆ ನಮಗ್ ಬೆಳಗ್ಗೆ ಹೋಗಕ್ ಆಗಂಗಿಲ್ರಿ, ರೋಜಾ ಒಂದ್ ಇರ್ತಾವಲ್ಲ, ಆಗಂಗಿನೇ ಇಲ್ಲ ಬೆಳಗಿನ ಟೈಮ್.
ಹ್ಞೂ ಹೌದವಾ. ಎಂಥ ಝಳ ಎಂತನ.
ಇವ ಜಳ ಜಗ್ಗಿ ಐತ್ವಾ ಇವ.
ಹ್ಞೂ, ಭಾಳ ಝಳ ಐತೆಮ್ಮ.
ಮೊನ್ನೆ ನರ್ಗುಂದ ಹೋಗ್ಬೇಕಾರ ಹೆಂಗ್ ಜಳ ನೋಡಿದಿಲ್ಲ,
ಹ್ಞೂ, ನೋಡ್ದಿಲ್ಲ ಇವ ಅವಾಗಂತೂ. ಯಪ್ಪ, ಹೇಳಕ್ಕಾಗಂಗಿಲ್ಲವ ಅಷ್ಟು ಝಳ ನೋಡು ಅವತ್ತಂತೂ.
ಜಗ್ಗಿ ಜಳ.
ನಾವು ಹೊರಗೆ ಹೋಗಿದ್ವಲ್ಲ, ಹಂಗಾಗಿ ಅಷ್ಟು ಝಳ ಆಗಾಕತೈತಿ ನಮಗದು.
ಹ್ಮ್, ಗಾಳಿ ಹೆಂಗ್ ಹೆಂಗ್ ಬರ್ತೈತ್ ಹಂಗಂಗ್ ಬಿಸಿ ಗಾಳಿ, ಜಗ್ಗಿ ಗಾಳಿ ಐತಿ ಬಿಡು.
ಬಿಸಿ ಗಾಳಿ, ಹೌದು. ಹ್ಞೂ.
ಇದು ಉರುಸ್ ಐತಲ್ರಿ ಅಲ್ಲಿ ಎಮ್ನೂರ್.
ಎಲ್ಲಿ?
ಎಮ್ನೂರ್.
ಹಾಂ, ಎಮ್ನಾರು ಉರ್ಸಿತ್ತಲ್ಲ, ನಾ ತೊಗೊಂಡಿದ್ದೆ ವಿಡಿಯೋ ತೊಗೊಂಡಿದ್ದೆ ಸ್ವಲ್ಪ ಹೋಗೋವಾಗ. ಹಾಂ.
ಇದು ಹೋಗ್ ಬರೋನ್ ತಗೋ.
ಹ್ಞೂ, ಹೋಗಂತವ್ರಿ.
ರಂಜಾನ್ ಎಲ್ಲ ಮುಗ್ಸಂದು.
ಹ್ಞೂ, ಮುಗಿಸಿದ ಮೇಲೆ ಹೋಗ್ಬರಂತವ್ರಿ. ಹಾಂ, ಹ್ಞೂ, ಇಲ್ಲಿ ನೋಡ್ರಿ, ಇವಾಗ ಆ ಉಳ್ಳಾಗಡ್ಡಿ ಏನು ನಾವು ಮಿಕ್ಸಿ ಮಾಡಿದ್ವಲ್ಲ ರೀ, ಅದು ಹಾಕಿದ್ದೀನಿ. ಅದು ಸ್ವಲ್ಪ ಎಣ್ಣೆ ಒಳಗೆ ಚಲೋ ಫ್ರೈ ಆಗ್ಬೇಕು. ಆಮೇಲೆ ಕಡೆ ಎಲ್ಲ ಮಸಾಲೆ ಹಾಕ್ಬೇಕ್ರಿ ಅದಕ್ಕೆ. ಏನು ಮಾಡತ್ತಿ ನೀನು?
ಕಬಾಬಿ ರೆಡಿ ಮಾಡ್ಕೊಳತ್ತೀನಿ ತಡಿ.
ಹಾಂ, ಅದನ್ನು ಉಪ್ಪು ಉಪ್ಪು ಹಾಕಿನ ಸ್ವಲ್ಪ ಹಾಕ.
ಅಕ್ಕಿ ಬಿಟ್ಟು ಹೋದ್ಲು. ಸಾಕಾ?
ಉಪ್ಪು ಆಗಂಗಿಲ್ಲ, ಸೊಪ್ಪು ಹಾಕು ಮತ್ತು ಆಮೇಲೆ ಕಡೆ.
ಉಪ್ಪು ಹಾಕೈತವ, ಇದೋ ಉಪ್ಪು ಉಪ್ಪು ಇರ್ತೈತಿ.
ಹೌದನ? ಹಾಂ, ಸ್ವಲ್ಪ ಕಾರ್ನ್ಫ್ಲೋರ್ ಹಿಟ್ಟು ಹೌದಲ್ಲ, ಅಷ್ಟು ಹಾಕೋದಕ್ಕೆ ಜಾಸ್ತಿ ಹಾಕ್ಬೇಡ.
ಹ್ಞೂ
ಹಾಂ, ಮಸಾಲೆ ಎಲ್ಲ ಹಾಕಿದ್ದೀನಿ ಈಗ ಅದಕ್ಕೆ.
ಹ್ಞೂ
ಸ್ವಲ್ಪ ಸ್ವಲ್ಪ ಹಾಕಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕಾಯ್ತು, ತಂದೇನಿಲ್ಲ. ಇದಕ್ಕೂ ಬೇಕು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾ.
ತಂದಿಲ್ಲ.
ನೆನಪೇ ಇಲ್ಲ ನೋಡ ನಾನು ತೊಂಬು.
ತಡಿ, ತೊಗೊಂಡ್ಬರ್ತೇನೆ.
ಮುನ್ನ ಕರ್ಯಾಕತ್ತಾನಮ್ಮ.
ಆ ಕ್ಯಾರ್ಸಿ.
ಹ್ಞೂ, ಇಲ್ಲಿ ನೋಡ್ರಿಪ್ಪ, ಇವಾಗ ಚಿಕನ್ ಗ್ರೇವಿ ರೆಡಿ ಆತ್ರಿ ನಮ್ದು. ಆಮೇಲೆ ಕಡೆ ಹಾರಿಪ ಇದು ಮಾಡತ್ತಾಳ, ಚಪಾತಿ ಹಿಟ್ಟು ಚಪಾತಿ ಹಿಟ್ಟು ನಾದಾಕತ್ತಾಳ್ರಿ. ನಾವು ಸ್ವಲ್ಪ ಚಪಾತಿ ಮಾಡ್ಬಿಡ್ತೀವಿ ರೀ. ಏನು ಮಾಡತ್ತಿಮ್ಮ? ಅಕ್ಕಿ ಅನ್ನ ಕಿಡಾಕತ್ತ ಅಂತ್ರಿ. ಮೂರು ಮಂದಿದು ಒಂದು ಕೆಲಸ ಮುಗೀತೀಗ. ಹ್ಞೂ, ಇಲ್ಲಿ ಇದು ಗ್ಯಾಸ್ ಬಂದ್ ಮಾಡಿದೆ ರೀ. ಚಿಕನ್ ಮಸ್ತಾಗಿ ಕೂತು ಇಳಿಸ್ಬಿಟ್ಟೆ ನಮ್ಮ ಇದನ್ನ ಆತಲ್ಲಿಗಿದೆ.
ಹ್ಞೂ
ಆಯ್ತಾ ನಿನ್ನ ಚಪಾತಿ ಇದೇನು ಮಾಡ್ದೆ?
ಹ್ಞೂ
ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡು, ಒಂದು ಐದು ನಿಮಿಷ ಅದನ್ನ. ಸ್ವಲ್ಪ ಹೊತ್ತು, ಹಾಂ, ಸ್ವಲ್ಪ ಹೊತ್ತು ನೆನೆ ತಿದ್ದದ.
ಆಮೇಲೆ ಮಾಡ್ತೀಯ.
ಸುಲ್ತಾನ್ಗೆ ಅನ್ನ ಹಾಕೊಂಬ ಅಂತ ಏನು ಅವ್ನಿಗೆ. ಬಾ ಬಾ.
ಹಾ, ವಾಸನೆ ಬರತ್ತಿತ್ತು.
ಹಾಂ, ಬಾ, ಪಲ್ಯ ಹಾಕ್ಲೇ ನಿನಗೆ? ವಾಸನೆ ಬರಾಕತ್ತಿತ್ತ, ಅದಕ್ಕೆ ಅನ್ನ ಹಾಕೊಂಬೋಗಪ್ಪ, ಊಟ ಮಾಡಂತಿ ಅಂತ ಹೇಳಿದೆ ನಾನು ನಿನಗೆ.
ಮಮ್ಮಿ, ಲಘು ಲಘು ಮಾಡಿ ಮಮ್ಮಿ, ಚಾಚಾ ಬಂದಾರ.
ಹ್ಞೂ ಹ್ಞೂ
ಡ್ಯಾಕತಲ್ ಚಾಚಾ ಬಂದಾರ.
ಹ್ಞೂ
ಪರಿಂಚ ಚೂಡಿಗೆ ಹೋಗ್ಯಾಳಲ್ಲ.
ಹ್ಞೂ ಮತ್ತು ಅವ್ರ ಅಪ್ಪರ್ದು ಇದು ಆತಲ್ಲ, ಮೈಂದ ಕಾಲ ಆತಲ್ಲ, ಅದಕ್ಕೆ ಅಲ್ಲದ ಆಕೆ.
ಹ್ಞೂ ಮತ್ತು ಒಬ್ರ ಕರ ಅಂತ ದಾದಿ ಊಟಕ್ಕೆ ಕರ್ದಾಳ.
ಹಾಂ ಹಾಂ ಹಾಂ
ಬಂದಾರೀಗ. ಮಾಡಿದೆ ಅಂದ್ರೆ ನಾನು ಇಲ್ಲಿ ಕ ಇದು ಕಾಯಿ ಕೆಟ್ಟೇನು ಬಾಳ್ಗಿ.
ಅವ್ರಿಗೊಂದು ಎಡ ಅಂದ್ರೆ ಕೊಟ್ಬಿಡು ನೀವು ಊಟಕ್ಕೆ. ನಾ ಮತ್ತೆ ಆರಾಮ ಮಾಡ್ಕೊಂತೀನಿ ನಾನು.
ಹ್ಞೂ ಹಾಂ ಹಾಂ
ಹಾಂ, ನೀವು ಊಟಕ್ಕೆ ಕೊಟ್ಬಿಡು. ಅದು ನಮ್ಮ ಚಪಾತಿ ಹೊತ್ತಿಸ್ಬೇಡಮ್ಮ, ಖಡಕ್ನ ಮಾಡಬೇಡ, ಬರಬರ ಇದು ಮಾಡವನ್ನ.
ಹ್ಞೂ ಇಲ್ಲ, ಕಡಕಾಗತ್ತಾವ.
ಖಡಕ್ ಮಾಡಬೇಡ, ಅವು ಯಾಕೆ ಖಡಕ್ ಆಗ್ತಾವಮ್ಮ ಚಪಾತಿ?
ಹ್ಞೂ
ನೀ ಪಟ ಪಟ ಹೊಳ್ಳಾಡ್ಸ್ಬೇಕು ಅವನ್ನ. ಹೊಳ್ಳಾಡ್ಸ್ತಾ ಇರ್ಬೇಕು ನೀ. ಹಂಗ ಅದ್ರಾಗ ಹತ್ಕೊಂತ ಹತ್ಕೊಂತ ಕುತ್ಕೊಂಡ್ಬಿಡ್ತೀವಿ ಅವನ್ನ ಸಣ್ಣ ಗುರಿ ಇಟ್ಕೊಂಡು. ನಮ್ಮ ಅಪ್ಪ ಬಂದಾರ ತಡ್ರಿ, ಸುಲ್ತಾನ ಅವ್ರು ಕೂಡ ಬಂದಾರ. ಅವ್ರು ಒಂದು ಸ್ವಲ್ಪ ಊಟ ಮಾಡಂತಂದು ಹೇಳಿ. ಚಪಾತಿ ಆದ್ವಲ್ಲ ಈಗ?
ಹ್ಞೂ
ಏ ಅಪ್ಪ, ಅಪ್ಪ ಕುಂದರಿ, ಚಪಾತಿ ಆದ ಹಚ್ಕೊಂಬರತ್ರಿ. ಐ ಉಣ ಅಂತೇಳ್ರಿ ನೀವು ಚಪಾತಿನ ಬರೀ ಒಂದ. ಐ ಬರ್ರಿ ಅಪ್ಪ, ಚಪಾತಿ ಮಾಡಿದ್ ಬರ್ರಿ ಈಗ ಎರಡು ಅದು, ಅದಕ್ಕೆ ಬರೋಬರ್ ಮಾಡುವ ಅಂತ ಹೇಳಿದೆ.
ಕಾಪು ಬೇಕಾ?
ಬರ್ರಿ ಪಟ್ನ ಬರ್ರಿ, ಅನ್ನ ಉಣ್ ಬರ್ರಿ ಹಂಗಾದ್ರ. ಅನ್ನ ಉಣ್ರಿ. ಏ ಅರ್ಶಿಯಾ, ಅರ್ಶಿ ಒಂದ್ ಸ್ವಲ್ಪ ಅನ್ನ ಹಾಕೊಂಬೋಗಿಲ್ಲ. ಹ್ಞೂ, ಇಲ್ಲಿ ನೋಡ್ರಿ, ಅರ್ಶಿಯ ಚಪಾತಿ ಮಾಡಕತ್ತಾರೆ. ಆರೀಫ ಅವ್ರ ಚಾಚಾ ಊಟ ಕೊಡಕ್ಕೆ ಹೋದ್ರಿ ಈಗ ಚಪಾತಿ ಅದು ತೊಗೊಂಡು. ಅವ್ರ ಪುಪ್ಪು ಗುಂಡ ಅಂತ ಹೇಳಿದ್ರ ಅವ್ರು ನನಗಲ್ರಿಪ್ಪ ಸಂಜೆ ಮುಂದೆ ಉಂಡಿ ನಾನು ಹಾಕತ್ತಾರೆ. ಕುಂತಾರ ತಡ್ರಿ, ನಂದು ಎರಡು ಚಪಾತಿ ಅದಾವ, ಹೇಳ್ತೀನಿ ನಾನು ಮ್ಯಾಲೆ. ಹೌದಿಲ್ಲ ರೀಪ?
ಹ್ಞೂ ಕಪಡೆ.
ಹ್ಞೂ ಆರೀಪ ದಾದಿಮ್ಮ ಕೊಟ್ಬಿಡ್ಬ ಊಟಕ್ಕೆ.
ಈಗ ಒಲ್ಲ ಹ್ಞೂ
ಒಲ್ರಂತ ಈಗ ಅವರು. ಹ್ಞೂ,
ಹ್ಮ್ ಬಂದಿಲ್ಲ ನೋಡ್ರಿ ಏನು.
ಮುನ್ನ ಬರ್ಲಿಲ್ಲಮ್ಮ? ಎಲ್ಲಿ ಅದಾನೇನ್ರಿ? ಎಲ್ಲಿ ಕುಂತಾನೆ? ಫೋನ್ ಹಚ್ಚಮ್ಮ ಒಮ್ಮೆ, ಯಾಕಂದ್ರೆ ಊಟ ಮಾಡಿ ಹೋಗ್ತೀನಿ ಅಂದಾನ್ರಿ ಅವನು.
ಎಲ್ಲದ ಹಚ್ಚಕತ್ತರಿ ಫೋನ್. ಹಾ,
ಬಾ ಅಂತ ಹೇಳ್ರಿ. ಹ್ಞೂ ಚಿಕನ್ ಕಬಾಬ್ನು ಮಾಡಾಕತ್ತೀವ್ರಿ ನಾವೀಗ. ಚಪಾತಿ ಮಾಡಿಟ್ಟು ಇವನ್ ಕರಿಯಾಕತ್ತೀವ್ರಿ. ಅರಿಪ ದಾನಿ ಮಗನ ಊಟ ಕೊಟ್ಬಿಡಮ್ಮ. ಮುನ್ನ ಬರ್ಲಿಲ್ಲ ನೀನು? ಹ್ಞೂ, ಅವು ಬಂದ್ಮೇಲೆ ಕೊಡೋಣಂತ. ಇಲ್ಲಿ ಕುಂದ್ರ ಅರ್ಶಿ ನೀನು. ಗಾಳಿ ಬರಕೈತ್ರಿಪ್ಪ ಇಲ್ಲಿ. ಗಾಳಿ ಬರೈತೆ ಅರ್ಶಿ, ಬಾರಿ ಪತ್ತು ನೀನು ಇಲ್ಲೇ ಬಾ ಈ ಕಡೆ. ಅಯ್ಯ ಗಾಳಿ ಚಂದ ಬರಕೈತಮ್ಮ ಇಲ್ಲಿ, ಈ ಕಡೆ ಬಾ.
ಇಲ್ಲೇ ಹಾಕೊಡ್ತೀನಿ ತಡಿ.
ಹಾಕಿ ಕೊಡ್ತೀಯಾ? ಹಾಕಿ ಕೊಡು. ಆಕೆ ಊಟಕ್ಕೆ ಹಾಕಿ ಕೊಡ್ತಾ ಅಂತ್ರಿ ಇವತ್ತು.
अम्मी उन्हें मैं कैसा करना कैसा करना अश्किया
ಹಾಂ, ಯಾರ ಅವ್ರು ಗೆಳ್ತಾರ ಅವ್ರು. ಇಟ್ಟಿಟ್ಟು ಇಟ್ಟ ಹುಟ್ಟಿದ ಮಕ್ಳು ಸಹಿತ ನಮ್ಮ ಮಾರಿಪ್ಪ ಅಂದ ಅರ್ಶಿಯನ್ ಗೆಳ್ತಾರೆ ಅವ್ರು ಫ್ರೆಂಡ್ಸ್. ಪ್ಲೇಟ್ ಕೊಡ್ಲೆ
अब मैं करे तुम
ಸಲ್ ನನಗಂತೂ ತಟ್ಟ ಗ್ರೇವಿ ಅಷ್ಟು ಹಾಕಮ್ಮ. ಬರ್ರಿ ಅಮ್ಮ. ಹ್ಞೂ
ಇಲ್ಲೇ ಇರ್ತಾನೆ ಅಂದ ಮೊನ್ನೆ ಹೋಗೇ ಬಿಟ್ಟು ನೋಡ. ಇವ್ರೇನ್ ಹೋಗ್ಲೇ ಇಲ್ಲ.
ಬರ್ತಾರ ಬರ್ರಿ, ಬರ್ತಾನ್ರಿ ಮುನ್ನ. ಫೋನ್ ಹಚ್ಚ ಅಂತ ಬರ್ರಿ, ಹಚ್ತೀನಿ ನಾನು ರೀ ಫೋನ್ ರೀ ಅವಂಗ.
ಇವ್ರು ಬರ್ಲೇ ಇಲ್ಲಲ್ಲ.
ನಮ್ಮಮ್ಮ ಮೊಮ್ಮಗ ಊಟಕ್ಕೆ ಬರ್ತೀನಿ ಅಂದಾರಂತ್ರಿಪ್ಪ. ಹಂಗಾಗಿ ನಮ್ಮಮ್ಮ ಕುತ್ಕೊಂಬಿಟ್ಟಾರ ನೀ, ನಮ್ಮ ಮುನ್ನ ಬರೋಲ್ಲ ಮುನ್ನ ಬರೋಲ್ಲ ಅಂತಂದು.
हम देखें.
ಅದ ರೀ ಊಟಕ್ಕ ರೀ ನಾನು ಹೇಳಿದ್ರಿ, ಮತ್ತೆ ಅದಕ್ಕಲ್ರಿ ಊಟಕ್ಕ ಬರೋಲ್ಲ ಬರೋಲ್ಲ ಅಂತ ಹೇಳಂದ್ರಿ, ಕುತ್ಕೊಂಬಿಟ್ಟಾರೆ ಅಂತಂದು.
ಹಸಿಯಾ. ಹ್ಮ್.
दो जोड़ी कपड़े।
ಮುನ್ನ
ಅವಾಗ ಮುನ್ನಾಕ ತಗೊಂಡ್ಬರು ಐತಿ.
ಅಮ್ಮ ಸ್ವಲ್ಪ ಊಟ ಮಾಡಿದ್ರು, ನೀನು ಜಲ್ದಿ ಬರ್ಲಿಲ್ಲ ಅಂತೇಳಂದ.
ಹಾ.
ನೀ ಲಘು ಬರ್ಬೇಕಿಲ್ಲ.
ಅಲ್ಲ, ಹುಬ್ಳಿಗೆ ಹೋಗ್ಬೇಕು.
ಅಮ್ಮ ನೋಡಲ್ಲಿ ಇವ ಏನು ಮಾಡೋದು ಬಿಡುವ, ನನ್ನ ಮೊಮ್ಮಗ ಬರಲಿಲ್ಲ ನನ್ನ ಮೊಮ್ಮಗ ಬರಲಿಲ್ಲ ಅಂತೇಳಂದ. ಅರ್ಶಿ ಅಂಕರ್ ನೋಡಲ್ಲಿ ಡಬ್ರಿ ನಿನ್ನ ಕೈ ಕೊಟ್ಬಿಟ್ಟ.
ಹಾ, ಅಷ್ಟು ಪ್ರೀತಿ ಮಮ್ಮಿ ನನ್ನ ಮ್ಯಾಗ ಎಲ್ಲಾರು.
ಹ್ಞೂ ಹ್ಞೂ ಹೌದಪ್ಪ, ಭಾಳ ಪ್ರೀತಿ ಬರಂಗಿದ್ದೀನಿ ನೀನು.
ಅವ ಇಲ್ಲೇ ಅದಾನೆ ಅಂದ ಹೋಗೇ ಬಿಟ್ಟಿರ್ತಾನ.
ಹಾಂ, ಹೋಗ್ಯಾನ್ರಿ ಅವ, ಹೋಗೇ ಬಿಡ್ತಾನ್ರಿ.
ಇಲ್ಲೇ ಇರ್ತಾನೆ ಅಂತಾನ, ಹೋಗೇ ಬಿಡ್ತಾನವ. ಮಂಗಳ ಬಾಯ ಹಾಕಾನ ಅವ.
ಮತ್ತೇನೈತ್ರಿ? ಹೆಂಗೈತಿ ಮುನ್ನ ಗ್ರೇವಿ ಕಬಾಬು ರೀ?
ಚಲೋ ಆಗತ್ತೆ.
ಹೆಂಗೈತ್ರಿ? ಸುಮ್ಮನೆ ಅಂತೀರಲ್ರಿ ನೀವು.
ಕಬಾಬ್ ಇಲ್ಲ ಐತ್ರಿ, ಕಬಾಬ್ ಇಲ್ಲ.
ಕಬಾಬ್ ಐತ್ರಲ್ಲ ಮುನ್ನ ಮುಂದ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾತ್ರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.